Hello guys, welcome back to ಹಳ್ಳಿ ರುಚಿ ಅಮ್ಮನ ಅಡುಗೆ ಯೂಟ್ಯೂಬ್ ಚಾನಲ್. ಇವತ್ತಿನ ರೆಸಿಪಿ ಬಂದುಬಿಟ್ಟು ಮಂಗಳೂರು ಬನ್ಸ್ ಅಂತಲೇ ಹೇಳ್ಬೋದು. ಮಂಗಳೂರು ಬನ್ಸ್ ಇಲ್ಲಾಂದರೆ ಮಂಗಳೂರು ಪೂರಿ ಅಂತಲೇ ಹೇಳ್ತಾರೆ. ಸೊ ಮಂಗಳೂರು ಬನ್ಸ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಬನ್ನಿ. ಸೊ ಮೊದಲಿಗೆ ನಾನು ಇಲ್ಲಿ ಚೆನ್ನಾಗಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ಸಿಪ್ಪೆ ತೆಗೆದುಕೊಂಡು ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ಸೊ ನಾವೇನಂದರೆ ಯಾವುದೇ ರೀತಿಯ ಬಾಳೆಹಣ್ಣನ್ನು ಕೂಡ ಯೂಸ್ ಮಾಡ್ಕೋಬೋದು. ಪಚ್ಚೆ ಬಾಳೆಹಣ್ಣು, ಕದೋಳಿ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು, ಯಾವುದೇ ರೀತಿಯ ಬಾಳೆಹಣ್ಣು ಕೂಡ ಯೂಸ್ ಮಾಡ್ಕೋಬೋದು. ಏನಂದರೆ ಅದು ಕ್ಲೀನಾಗಿ ಹಣ್ಣಾಗಿರಬೇಕು. ನೀವು ಬೇಕಾದರೆ ಎರಡೇ ಎರಡು ಬಾಳೆಹಣ್ಣಲ್ಲೂ ಕೂಡ ಬನ್ಸ್ ಮಾಡ್ಕೋಬೋದು. ಎಷ್ಟಾದರೂ ಕೂಡ ಜಾಸ್ತಿ ಇದ್ದರೆ ಕೂಡ ಜಾಸ್ತಿ ನಾವು ಯೂಸ್ ಮಾಡ್ಕೋಬೋದು. ಅದೇ ರೀತಿ ಯಾವುದೇ ರೀತಿಯ ಬಾಳೆಹಣ್ಣು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲಿ ಹಣ್ಣಾಗಿರುವಂಥ ಬಾಳೆಹಣ್ಣನ್ನು ನಾನು ಏಲಕ್ಕಿ ಬಾಳೆಹಣ್ಣನ್ನ ತಗೊಂಡಿದ್ದೀನಿ. ಸೊ ನಾನು ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ, ಎಷ್ಟು ನಮಗೆ Sweet ಇಷ್ಟ ಆಗುತ್ತೋ ಅಷ್ಟು ಮಾತ್ರ ಸಕ್ಕರೆ, ಮತ್ತು ಬಾಳೆಹಣ್ಣಿನಲ್ಲೂ ಸಿಹಿ ಅಂಶ ಇರುತ್ತೆ, ನಾವು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಆಮೇಲೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡಾದಮೇಲೆ ನಾವು ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ನೀವು ತುಂಬ ಜೀರಿಗೆ ಫ್ಲೇವರ್ ಇಷ್ಟಪಡೋದಾದರೆ ಎರಡು ಸ್ಪೂನ್ ಹಾಕ್ಕೋಬೋದು, ಇಲ್ಲಾಂದರೆ ಒಂದು ಸ್ಪೂನ್ ಸಾಕಾಗುತ್ತೆ. ಸೊ ಈ ಫಸ್ಟು ನಾನು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಏನಂದರೆ ಬಾಳೆಹಣ್ಣು ಮತ್ತು ಸಕ್ಕರೆನ ಹಾಕ್ಕೊಂಡು, ನೀವು ಸ್ಮ್ಯಾಶ್ ಮಾಡ್ಕೊಳಕ್ಕಾಗಲ್ಲ, ಸ್ವಲ್ಪ ಗಟ್ಟಿ ಇದೆ ಬಾಳೆಹಣ್ಣು ಅಂತಂದರೆ ಮಿಕ್ಸಿಲಿ ಕೂಡ ಹಾಕ್ಕೋಬೋದು. ಮಿಕ್ಸಿಲಿ ಹಾಕೋದ್ರಿಂದ ಫಾಸ್ಟಾಗಿ ಆಗುತ್ತೆ, ಒಂದು ಒಂದು ಸತಿ ಒಂದೆರಡು ನಿಮಿಷಕ್ಕೆ ಆಗಿಬಿಡುತ್ತೆ. ಆಮೇಲೆ ಸ್ವಲ್ಪ ಮೊಸರು ಎರಡರಿಂದ ಮೂರು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಮೊಸರು ಹಾಕೋಣ ಅವಶ್ಯಕತೆಯೂ ಇರಲ್ಲ, ಯಾಕಂದರೆ ಅದು ಹುಳಿ ಇರುತ್ತಲ್ವ. ಅದು ಸ್ವಲ್ಪ ಒಂದು ಕಾಲು ಕಪ್ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಸ್ವಲ್ಪ ಅಡುಗೆ ಸೋಡಾ, ಅಡುಗೆ ಸೋಡಾನ ಒಂದು ಚಿಟಿಕೆ ಆಗೋಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಈಗ ಮತ್ತು ನಾವು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀವಿ. ಎಷ್ಟು ಪ್ರಮಾಣದಲ್ಲಿ ಹಾಕ್ಕೊತೀವಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಮಿಕ್ಸ್ ಮಾಡಬೇಕಾದ್ರೆ ಬೇಕಾದರೆ ಹಾಕ್ಕೊತ ಹಾಕ್ಕೊತ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಮತ್ತು ಮೈದಾ ಹಿಟ್ಟಿನಲ್ದೇ ಗೋಧಿ ಹಿಟ್ಟಲ್ಲೂ ಕೂಡ ನಾವು ಬನ್ಸ್ನ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಿ ಬರುತ್ತೆ. ಬಟ್ ಮೈದಾ ಹಿಟ್ಟಿನಷ್ಟು ಚೆನ್ನಾಗಿ ಬರೋದಿಲ್ಲ. ಅಂದರೆ ಮೈದಾ ಹಿಟ್ಟಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಅಂತ ಅಂದ್ಬಿಟ್ಟು ಅಷ್ಟೇ. ನೋಡಿ ಇಲ್ಲಿ ನಾನು ಮಿಕ್ಸ್ ಮಾಡ್ಕೊತ ಮಿಕ್ಸ್ ಮಾಡ್ಕೊತ ಮೈದಾ ಹಿಟ್ಟು ಎಷ್ಟು ಬೇಕು ಅಂತ ಅಂದ್ಬಿಟ್ಟು ನೋಡ್ಕೊತ ಕಲ್ಸ್ಕೊತ ಮಾಡ್ಕೋಬೇಕಾಗತ್ತೆ. ನೀವು ಅಷ್ಟೇ ಬಾಳೆಹಣ್ಣಿನ ಎಷ್ಟು ಮಿಶ್ರಣ ತೊಗೊಂಡಿರ್ತೀರಲ್ಲ ಅದಕ್ಕೆ ನಾವು ಇಷ್ಟಕ್ಕಿಷ್ಟೇ ಅಂತ ಹೇಳೋಕ್ಕಾಗೋದಿಲ್ಲ. ಎಷ್ಟು ಮಿಶ್ರಣ ಆಗುತ್ತೆ ಅಷ್ಟಕ್ಕೆ ಮೈದಾ ಹಿಟ್ಟನ್ನ ಹಾಕ್ಕೊತ ಹಾಕ್ಕೊತ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತ ಕಲ್ಸ್ಕೊತ ಹೋಗಬೇಕಾಗತ್ತೆ. ನೋಡಿ ಇಲ್ಲಿ ನಾನು ಕ್ಲೀನಾಗಿ ಕಲ್ಸ್ಕೊತಾ ಇದ್ದೀನಿ. ಇದೇನೆಂದರೆ ತುಂಬ soft ಆಗಬಾರ್ದು, ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ಆ ರೀತಿ ನಾವು ಮೈದಾ ಹಿಟ್ಟನ್ನ ಹಾಕ್ಕೊತ ಕಲ್ಸ್ಕೊತ ಹೋಗಬೇಕಾಗತ್ತೆ. ನೋಡಿ ಇಲ್ಲಿ ಕ್ಲೀನಾಗಿ ಕಲಸಿದಾಗಿದೆ ಈಗ. ಸೊ ಅದಕ್ಕೆ ಆಮೇಲೆ ಕಲಸಿರೋವಂತಹ ಡಫಿಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕಿಬಿಟ್ಟು ಇಡಬೇಕಾಗತ್ತೆ. ಮತ್ತು ನೀವು ಏನಂದರೆ ಯಾವುದೇ ಯಾವುದೇ ಕಾರಣಕ್ಕೂ ಇವಾಗಲೇ ತಿನ್ನಬೇಕು ಅಂತ ಅಂದ್ಬಿಟ್ಟು ಇವಾಗ ಬನ್ಸ್ ಮಾಡೋಕ್ಕೆ ಹೋಗಬೇಡಿ. ನೀವೇನಾದರೂ ಇವಾಗ ತಿನ್ನಬೇಕು ಅಂದರೆ ಬೆಳಗ್ಗೆ ಮಾಡಿ ಇಡಬೇಕಾಗತ್ತೆ ಹಿಟ್ಟನ್ನು. ಯಾವುದೇ ರೀತಿಯ ಬನ್ಸ್ನು ಕೂಡ ಪಟ್ಟಂತ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಹೊತ್ತು ನೆನಿಬೇಕಾಗುತ್ತೆ. ಇವಾಗ ನಾವೇನು ಇವಾಗ ಎಣ್ಣೆ ಮುಚ್ಚಿಟ್ಟಿದ್ದೀವಿ ನೋಡಿ, ಇದನ್ನು ಏಯ್ಟ್ ಅವರ್ಸ್ ತನಕ ನೆನೆಸಿ ಇಡಬೇಕಾಗತ್ತೆ, ಅದು ಫರ್ಮೆಂಟ್ ಆಗಬೇಕಾಗತ್ತೆ. ಅದಕ್ಕೋಸ್ಕರ ನಾವು ಈಗಲೇ ಮಾಡೋಕ್ಕಾಗೋದಿಲ್ಲ. ಅದನ್ನು ತುಂಬ ಹೊತ್ತು ನೆಂದಾದಮೇಲೆ ಕೂಡ ತುಂಬ ಚೆನ್ನಾಗಿ ಬರೋವಂಥದ್ದು. ಸೊ ಅದಕ್ಕೋಸ್ಕರ ನೀವು ಬೆಳಗ್ಗೆನೇ ಮಾಡಿಟ್ಟರೆ ಸಂಜೆ ಸ್ನ್ಯಾಕ್ಸ್ ಅಷ್ಟೊತ್ತಿಗೆ ತಿನ್ನೋಕ್ಕೆ ಸರಿ ಇರುತ್ತೆ. ಆ ಹಿಟ್ಟನ್ನು ನೆನೆಸಿಟ್ಟು ಒಂದು ಎಂಟು ಗಂಟೆ ಆಯಿತು ಆಲ್ರೆಡಿ ನಾನೀಗ. ಸೊ ಈಗ ಅದನ್ನು ಕ್ಲೀನಾಗಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬಾ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿದೆ. ಇದು ಸಾಫ್ಟ್ ಆಗುತ್ತೆ ಏಯ್ಟ್ ಅವರ್ಸ್ ಆದಮೇಲೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಮೈದಾ ಹಿಟ್ಟು ಏನಾದರೂ ಬೇಕು ಅಂತ ಅನಿಸಿದರೆ ನಿಮಗೆ ಮೈದಾ ಹಿಟ್ಟನ್ನ ಕೂಡ ಸ್ವಲ್ಪ ಹಾಕ್ಕೊಂಡು ಬೆಲ್ಲೆ ಮಾಡಿಕೊಂಡು ಇವಾಗ ಮಾಡ್ಕೊಂಡು ತಿನ್ನೋಕ್ಕೆ ತಯಾರಾಗುತ್ತೆ. ಸೊ ಇವಾಗ ನಾವು ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕ್ಕೊಂಡು ಕೂಡ ಬೆಲ್ಲೆನ ಮಾಡ್ಕೊತಾ ಇದ್ದೀವಿ. ಬೆಲ್ಲೆನ ಯಾವ ಸೈಜಿಗೆ ಮಾಡ್ಕೋಬೇಕಾಗತ್ತೆ ಅಂತ ಅಂದರೆ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ದೊಡ್ಡದಾದರೆ ಅಡ್ಡಿಲ್ಲ, ಚಪಾತಿ ಹಿಟ್ಟಿನ ಹದಕ್ಕೆ ಬಂದ್ರೂ ಪರವಾಗಿಲ್ಲ. ಸೊ ಇದನ್ನು ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಅಕ್ಕಿ ಹಿಟ್ಟು ಇಲ್ಲಾಂದರೆ ಮೈದಾ ಹಿಟ್ಟನ್ನ ಯೂಸ್ ಮಾಡಿಕೊಂಡು ಉದ್ಕೋಬೇಕಾಗತ್ತೆ. ಸ್ವಲ್ಪ ದಪ್ಪನೇ ಇರಬೇಕು, ಪೂರಿ ಸೈಜಿಗೆ ಆದರೆ ಸಾಕು, ಸ್ವಲ್ಪ ದಪ್ಪನೇ ಇದ್ದರೆ ಪರವಾಗಿಲ್ಲ. ಇದನ್ನು ದಪ್ಪಗೆ ಉದ್ಕೋಬೇಕಾಗತ್ತೆ. ಸೊ ನಾವು ಫಸ್ಟು ಎಲ್ಲದನ್ನು ಉದ್ ಉದ್ಕೋಬಿಡೋಣ. ಕರಿಯೋಕ್ಕಿಂತ ಮುಂಚೆ ಸ್ವಲ್ಪ ಉದ್ದಿಟ್ಕೊಂಡ್ರೆ ಬೇಗ ಬೇಗನೆ ಆಗಿಬಿಡುತ್ತೆ. ಸೊ ಇವಾಗ ನಾವೆಲ್ಲದನ್ನು ಉದ್ಕೊಂಡು ಇಟ್ಕೊಂಡಾದಮೇಲೆ ಕರಿಯೋದನ್ನ ತೋರಿಸೋಣ ಬನ್ನಿ, ತೋರಿಸ್ತೀನಿ ಬನ್ನಿ. ಸೊ ನೋಡಿ, ಇಲ್ಲಿ ನಾನು ಒಂದು ನಾಲ್ಕರಿಂದ ಐದನ್ನ ಉದ್ದಿಟ್ಕೊಂಡಿದ್ದೀನಿ. ಈ ಉದ್ದಿಟ್ಕೊಳೋ ಟೈಮಲ್ಲಿ ಸ್ವಲ್ಪ ಒಂದು ಪಾತ್ರೆ ಅಥವಾ ಬಾಣಲಿಗೆ ಒಂದು ಸ್ವಲ್ಪ ಎಣ್ಣೆನ ಹಾಕೋಬೇಕಾಗತ್ತೆ. ಎಣ್ಣೆನ ಹೇಗೆ ನಾವು ಪೂರಿ ಕರಿತೀವಲ್ಲ ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನಾವೇನು ಕಾಯಲಿಕ್ಕೆ ಬಿಡಬೇಕಾಗತ್ತೆ. ಕಾಯಲಿಕ್ಕೆ ಬಿಟ್ಟಾದಮೇಲೆ ಸ್ವಲ್ಪ ಬಿಸಿ ಆದಮೇಲೆ ನಾವೇನು ಉದ್ಕೊಂಡಿರ್ತೀವಲ್ಲ ಬನ್ಸು, ಆ ಬನ್ಸ್ನ ಹಾಕೋಬೇಕಾಗತ್ತೆ. ಸೊ ನಾವು ಇದು ತುಂಬ ಬೇಗ ಆಗಿಬಿಡುತ್ತೆ. ಪೂರಿ ಹೇಗೆ ಬೇಗ ಬೇಗ ಆಗುತ್ತಲ್ಲ ಅದೇ ರೀತಿ ಬೇಗನೆ ಆಗಿಬಿಡುತ್ತೆ. ತುಂಬ ಚೆನ್ನಾಗಿ ಉಬ್ಬುತ್ತೆ ಕೂಡ. ಇವಾಗ ನಾವು ಎಂಟು ಗಂಟೆಗಾಲ ನೆನೆಸಿಟ್ಟಿರ್ತೀವಲ್ಲ ಅದರಿಂದ ತುಂಬ ಚೆನ್ನಾಗಿ ಉಬ್ಬುತ್ತೆ. ಎಲ್ಲ ಬನ್ಸ್ಗಳು ಕೂಡ ತುಂಬ ಚೆನ್ನಾಗಿ ಉಬ್ಬುತ್ತವೆ. ನೋಡ್ತಿದ್ದೀರಲ್ಲ ನೋಡಿ ಇಲ್ಲಿ ಈ ಥರ. ಹಾಗೆ ಒಂದು ನಾವು ತಿರ್ಸ್ಕೊಳೋಣ. ಈಗ ತಿರ್ಸ್ಕೊಂಡಾದಮೇಲೆ ಒಂದು ಟೂ ಮಿನಿಟ್ಸಿಗೆ ಆಗಿಬಿಡುತ್ತೆ ಎಲ್ಲದು. ಕರಿಯೋದಂತೂ ತುಂಬ ಬೇಗ ಬೇಗ ಆಗುತ್ತೆ. ಈ ಪ್ರೊಸೀಜರಲ್ಲಿ ಸ್ವಲ್ಪ ನಿಧಾನವಾಗಿ ಆಗೋದು ಅಂತ ಅಂದರೆ ನಾವು ಹಿಟ್ಟನ್ನು ನೆನೆಸಿಡ್ತೀವಲ್ಲ ಅದು ಒಂದೇ ಅಷ್ಟೇ. ಇದೆಲ್ಲ ಬೇರೆ ಎಲ್ಲ ಕೆಲಸ ಈಸಿನೇ ಇರುತ್ತೆ, ನೆನೆಸಿಡೋದೊಂದು ಟೈಮ್ ತಗೊಳುತ್ತೆ ಅಷ್ಟೇ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ನೋಡಿ, ಒಳಗಡೆನೂ ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿ ಸಖತ್ತಾಗಿ ಬಂದಿದೆ. ಇದೇ ರೀತಿಯ ಅಡುಗೆಗಳನ್ನು ನಾನು ಇನ್ನಷ್ಟು ಹಾಕ್ತೀನಿ. ನಿಮ್ಮ ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮಗೊಂದು ಪ್ರೋತ್ಸಾಹ ಸಿಗುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ.